ಆತ್ಮೀಯ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಚುನಾವಣೆ ನಡೆದ ನಂತರ ಇವತ್ತು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸನ್ಮಾನ ಮಾಡಬೇಕು, ಅವರಿಗೆಲ್ಲ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ನಾಳೆ 12ನೇ ತಾರೀಕು ಬುಧವಾರ ಬೆಳಗ್ಗೆ 10:30ಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸಮಸ್ತ ಆನೇಕಲ್ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಕೂಡ ಇಲ್ಲಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಪ್ರತಿಯೊಬ್ಬರೂ ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಆನೇಕಲ್ ತಾಲೂಕಿನಲ್ಲಿ ಇವತ್ತು ಎಲ್ಲ ಸಹಕಾರ ಸಂಘಗಳು ಕೂಡ ಯಶಸ್ವಿಯಾಗಿ ಎಲ್ಲ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೇ ಆಗಿರೋದ್ರಿಂದ ಸರ್ಜಾಪುರದಲ್ಲೂ ಕೂಡ 12ಕ್ಕೆ 12 ಕೂಡ ಭಾರತೀಯ ಜನತಾ ಪಕ್ಷದ ಬೆಂಬಲದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅದರಿಂದ ತಾವೆಲ್ಲ ಆಗಮಿಸಿ ಆತಿಥ್ಯವನ್ನು ಸ್ವೀಕರಿಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಆನೇಕಲ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ ಹಾಗೂ ಎಲ್ಲ ನಾಗರಿಕರೇ, ನಮ್ಮ ಸರ್ಜಾಪುರ ಹೋಬಳಿಯ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಎಲ್ಲ ನಮ್ಮ ನಿರ್ದೇಶಕರು 12ಕ್ಕೆ 12 ಗೆದ್ದು ಈ ಒಂದು ವಿಜಯೋತ್ಸವದ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಕಾರ್ಯಕ್ರಮಗಳನ್ನು ನಾವು ಸರ್ಜಾಪುರದ ಎಲ್ಲ ಕಾರ್ಯಕರ್ತ ಬಂಧುಗಳು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಆನೇಕಲ್ ತಾಲೂಕಿನ PLD bank ಆಗ್ಬೋದು ಹಾಗೂ ಆನೇಕಲ್ನ ಸೊಸೈಟಿ ಎಲ್ಲರೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲ ಅವಿಶ್ವಾಸದಿಂದ ಎಲ್ಲ ಒಟ್ಟಾಗಿ ಗೆದ್ದಿದ್ದಾರೆ. ಅವರಿಗೆ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರಿಗೆ ನಮ್ಮ ಸರ್ಜಾಪುರದ ಗಾರ್ಡನ್ ಪ್ಯಾಲೇಸ್ ಚೌಲ್ಟ್ರಿಯಲ್ಲಿ ಅಭಿನಂದನೆಯನ್ನು ಇಟ್ಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ತಾಲೂಕಿನ ಎಲ್ಲ ಕಾರ್ಯಕರ್ತರು ಹಾಗೂ ಈ ಒಂದು ನಮ್ಮ ಸರ್ಜಾಪುರದ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಎಲ್ಲ ಸದಸ್ಯರು ಹಾಗೂ ಎಲ್ಲ ರೈತರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಪಕ್ಷದ ವತಿಯಿಂದ ನಾನು ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಬಸವನಗುಡಿ ಜಯನಗರದ MLA ಅವರಾದ KC Ramamurthy ಅವರು ಆಗಮಿಸ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೆ ನಮ್ಮ MP ಮಾಜಿ ಸಚಿವರಾದ ನಾರಾಯಣಸ್ವಾಮಿ ಅವರು ಬರ್ತಾ ಇದ್ದಾರೆ, MLC Gopinath Reddy ಅವರು ಬರ್ತಾ ಇದ್ದಾರೆ ಹಾಗೂ ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ ಅವರು, ಹುಲ್ಲಳ್ಳಿ ಶ್ರೀನಿವಾಸರವರು, ಇನ್ನೂ ಅನೇಕ ಹಿರಿಯ ಕಾರ್ಯಕರ್ತರೆಲ್ಲ, ಎಂ ಕೃಷ್ಣಪ್ಪನವರು, ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಎಂ ಕೃಷ್ಣಪ್ಪನವರು ಆಗಮಿಸ್ತಾ ಇದ್ದಾರೆ, ಡಾಕ್ಟರ್ ಮಂಜುನಾಥ್ ಅವರು ಆಗಮಿಸ್ತಾ ಇದ್ದಾರೆ. ಇವರಿಗೆ ನಾವು ಎಲ್ಲ ಕಾರ್ಯಕರ್ತರು ಅವರಿಗೆ ಸ್ವಾಗತವನ್ನು ಕೋರಬೇಕು.
1976ರಲ್ಲಿ ಸ್ಥಾಪನೆಯಾದಂಥ ಸರ್ಜಾಪುರ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ ಇವತ್ತು ಈ ಭಾಗದಲ್ಲಿ ಪ್ರತಿಯೊಬ್ಬ ರೈತರಿಗೂ ಸಹ ಸಾಲವನ್ನು ಕೊಟ್ಟು ರೈತರು ಬಾಳಿಗೆ ಬೆಳಕಾಗಿದೆ. ಇವತ್ತು 1976 ಆ ವರ್ಷದಲ್ಲಿ ಸ್ಥಾಪನೆ ಆದಂಥ ಇವತ್ತು ಕನಿಷ್ಠ 48 ವರ್ಷಗಳ ಮುನ್ನಡ್ಕೊಂಡ್ಬಂದಿದೆ. ಹೆಚ್ಚಿನ ಆದಾಯ ಇದುವರೆಗೂ ಆದಂಥ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ತುಂಬ ಪ್ರಾಮಾಣಿಕತೆಯಿಂದ ಸಹಕಾರ ಬ್ಯಾಂಕನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತು ಸಹ BJPಗೆ 12ಕ್ಕೆ 12ಕ್ಕೂ ಗೆಲ್ಲಿಸಿ ರೈತರು ಮತ ಕೊಟ್ಟಿದ್ದಾರೆ. ಇದನ್ನು ಹಿಂಗೆ ನಡ್ಸ್ಕೊಂಡು ಹೋಗ್ಬೇಕು. ಎಲ್ಲ ಬಡವ್ರಿಗೂ ರೈತರಿಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಸೊಸೈಟಿ ಬ್ಯಾಂಕನ್ನ ಸ್ಥಾಪನೆ ಮಾಡಿರೋದು. ಎಲ್ಲರಿಗೂ ಒಳ್ಳೇದಾಗಬೇಕು. ಏನು 12 ಜನ ಸದಸ್ಯರನ್ನ ಗೆಲ್ಸಂಥ ಎಲ್ಲ ನಮ್ಮ ಕಾರ್ಯಕರ್ತರು ಬಂಧುಗಳಿರ್ಬೋದು, ನಮ್ಮ ನಾಯಕರಿರ್ಬೋದು ಮತ್ತು ರೈತರು ಬಂಧುಗಳು, ಅವ್ರಿಗೆಲ್ಲರಿಗೂ ನಾಳೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರೆ ಎಲ್ಲರಿಗೂ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಮತ್ತು ಗೆದ್ದಂಥ ಸದಸ್ಯರಿಗೆ ಸನ್ಮಾನವನ್ನು ಮಾಡಬೇಕು, ಹೆಚ್ಚು ಹುಮ್ಮಸ್ಸು ಕೊಡಬೇಕಂತೇಳಿ ನಾಳೆ ಒಂದು ಕಾರ್ಯಕ್ರಮ ಇಟ್ಟಿದ್ರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾದಂಥ ಎಲ್ಲ ನಾಯಕರುಗಳು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಆಗಮಿಸಿ ಮತ್ತು ಕಾರ್ಯಕರ್ತರ ಬಂಧುಗಳು ಪ್ರತಿಯೊಬ್ಬರು ರೈತರನ್ನ ಕರ್ಕೊಂಡು ಬಂದು ಅವರಿಗೆ ಸನ್ಮಾನವನ್ನು ಫಸ್ಟು ರೈತರಿಂದ ಇವತ್ತು ಕೋಆಪರೇಟಿವ್ ಸೊಸೈಟಿ ಬ್ಯಾಂಕು ರೈತರಿಗೆ ನಾವು ನಾಳೆ ಸನ್ಮಾನ ಇಟ್ಕೊಂಡಿದ್ದೀವಿ. ಆ ಸನ್ಮಾನ ಮಾಡುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಎಲ್ಲರಿಗೂ.
ಹಾಗೂ ರೈತರ ಸೇವಾ ಸಹಕಾರ ಸಂಘದ 12 ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವಂತಹ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದಕ್ಕೆ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭವನ್ನು ನಾಳೆ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಹಾಗೂ ಕಾರ್ಯಕರ್ತರು ಈ ಸಭೆಗೆ ಬಂದು ಸಭೆಯನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ರೈತ ಸೇವಾ ಸಹಕಾರ ಸಂಘದಲ್ಲಿ 12 ಜನ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಮ್ಮ 3000 ಷೇರ್ದಾರರಿದ್ದು, 5000 ಷೇರ್ದಾರರಿದ್ದು, ಎಲ್ಲರೂ ಒಮ್ಮತವಾಗಿ ಭಾರತೀಯ ಜನತಾ ಪಾರ್ಟಿಯ 12 ಜನಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಈ ಸಂದರ್ಭದಲ್ಲಿ ಒಂದು ದಿನ ಆದರೂ ಒಂದು ಔತಣಕೂಟ ಇಟ್ಕೊಳ್ಳೋಣ ಅಂತ ಪ್ರಮುಖರು ಹೇಳಿದ್ದರಿಂದ ಈ ಒಂದು 12ನೇ ತಾರೀಕು 3ನೇ ತಿಂಗಳು 2025 ಬುಧವಾರದಂದು ಏರ್ಪಡಿಸಲಾಗಿದ್ದು, ಈ ಒಂದು ಕಾರ್ಯಕರ್ತರ ಅಭಿನಂದನಾ ಸಮಾರಂಭಕ್ಕೆ ಎಲ್ಲ ಕಾರ್ಯಕರ್ತರು ಬಂದು ನಮ್ಮನ್ನು ಆಶೀರ್ವದಿಸಬೇಕಂತೇಳಿ ಕೋರ್ಕೊಳ್ತಾ ಇದ್ದೀನಿ.
ಆನೇಕಲ್ ತಾಲೂಕಲ್ಲಿರೋ ಎಲ್ಲ ಸೊಸೈಟಿಗಳನ್ನು, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ಎಲ್ಲರೂ ಈ ಫಂಕ್ಷನ್ಗೆ ಬಂದು ಏನಪ್ಪ ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆಲ್ಲ ಅಭಿನಂದನೆ. ಅಂದರೆ ಎಲ್ಲ ಆನೇಕಲ್ ತಾಲೂಕು ಎಲ್ಲ ಸೊಸೈಟಿ PLD ಬ್ಯಾಂಕಿಂದ ಹಿಡಿದು ಎಲ್ಲ ಸೊಸೈಟಿಗಳೈತೆ, ಎಲ್ಲರೂ ಬಂದು ಇಲ್ಲಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.